ಮೂಡಕ್ಕೆ ಅಂತ ಹೇಳಿದ್ರೆ, ಸಹಜವಾಗಿಯೇ ಯಾವ ಪ್ರದೇಶದಲ್ಲಿ ಜಾಗ ಮೂಡ ವಶಪಡಿಸಿಕೊಳ್ಳುತ್ತೋ, ಜಾಗವನ್ನು ಡೆವಲಪ್ ಮಾಡುತ್ತೋ ಅದೇ ಜಾಗದಲ್ಲಿ ನಿವೇಶನವನ್ನು ಹಂಚಿಕೆ ಮಾಡಬೇಕನ್ನೋದು ನಿಯಮ. ನಿಮ್ಮ 3 ಎಕರೆ 26 ಸೆಂಟ್ ಜಾಗ ಅಂತ ಏನು ಹೇಳ್ತೀರಿ, ಅಲ್ಲಿರುವಂಥ ಮೌಲ್ಯಗಳನ್ನು ಗಮನಿಸಿದರೆ ಅದೇ ಸೈಟ್ನಲ್ಲಿ ಹೆಚ್ಚಂದ್ರೆ 2ರಿಂದ 3 ಸೈಟ್ ಕೊಡ್ಬೋದು. ಆದರೆ 8 ಕಿಲೋಮೀಟರ್ ದೂರದಲ್ಲಿ ಸುಮಾರು ಚದರ ಅಡಿಗೆ 10,000 ರೂಪಾಯಿ ಇರುವಂಥ ಒಂದು ಇವತ್ತಿನ ಮೌಲ್ಯ, ನಿಮ್ಮ ಡೆವಲಪ್ ಆಗಿರುವಂಥ ಪ್ರದೇಶ ಅಥವಾ ನಿಮಗೆ ನಿಮ್ಮ ಕುಟುಂಬದವರಿಂದ ಮೂಡ ಸ್ವಾಧೀನಪಡಿಸಿಕೊಂಡಿದ್ದಕ್ಕೆ ಇವತ್ತು 2,000 ರೂಪಾಯಿ ರೇಟ್ ಇಲ್ಲ. ಆದರೆ 10,000 ರೂಪಾಯಿ ಮೌಲ್ಯದ ಚದರಡಿಗೆ 10,000 ರೂಪಾಯಿ ಮೌಲ್ಯದ 15 ಸೈಟ್ಗಳು ನಿಮಗೆ ಕೊಟ್ಟಿದ್ದಾರೆ ಅಂದರೆ ಅದರ ಹಿಂದೆ ಬಹುದೊಡ್ಡ ಗೊಂದಲ ನಿರ್ಮಾಣ ಆಗಿದ್ದು ತಮಗೆ ತಮ್ಮೇಲಿರುವಂಥ ಅನುಮಾನಕ್ಕೆ ಕಾರಣ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ನಾನು ಆಗ್ರಹ ಪಡಿಸ್ತೇನೆ, 60 ಕೋಟಿ ರೂಪಾಯಿ ಕೊಡಿ, ನಾನು ನಿಮ್ಮ ಸೈಟ್ ಕೊಡ್ತೇನೆ ಅಂತ ತಾವು ಹೇಳಿದ್ದೀರಿ. ಆದರೆ ತಮ್ಮ ಚುನಾವಣಾ ಅಫಿಡವಿಟ್ಟಲ್ಲಿ ನನ್ನ ಕುಟುಂಬದ ಇದರ ಮೌಲ್ಯ 8 ಕೋಟಿ ರೂಪಾಯಿ ಅಂತೇಳಿ ನೀವು ಹಾಕಿದ್ದೀರಿ. ಹಾಗಿದ್ರೆ ನಿಮ್ಮ ಚುನಾವಣಾ ಅಫಿಡವಿಟ್ಟಲ್ಲಿ 8 ಕೋಟಿ ಅಂತೇಳಿ ಇವತ್ತು 60 ಕೋಟಿ ಕೇಳುವುದು ಯಾವ ನ್ಯಾಯ ಅನ್ನುವಂಥ ಚರ್ಚೆಗಳು ಸಾರ್ವತ್ರಿಕವಾಗಿ ನಡೀತಾ ಇದೆ. ನಾನು ತಮಗೆ ಆಗ್ರಹ ಪಡಿಸುವುದೇನೆಂದ್ರೆ, ಅಂದು ವಿಪಕ್ಷದ ನಾಯಕರಾಗಿದ್ದಂಥ ನೀವು ಅಧಿಕಾರಿಗಳ ಮೇಲೆ ಒತ್ತಡ ತಂದಿದ್ದೀರೋ ಇಲ್ವೋ ಅನ್ನೋದಕ್ಕಿಂತ ಹೆಚ್ಚಾಗಿ ಅಧಿಕಾರಿಗಳೇ ತಪ್ಪಿ ನಡೆದರೆ ಅವರನ್ನು ತಿದ್ದಬೇಕಾದ ಜವಾಬ್ದಾರಿ ಇರೋದು ವಿರೋಧ ಪಕ್ಷ ನಾಯಕ ಅಂತ ಹೇಳಿ ಕೇಂದ್ರ ಸರ್ಕಾರ ಮಾಡಿದೆ. ಆ ರಾಜೇಂದ್ರ 15 ಪತ್ರವನ್ನು ಸರ್ಕಾರಕ್ಕೆ ಬರೆದಿದ್ದಾರೆ, ಇದರಲ್ಲಿ ಕಮಿಷನರ್ ಅವರು ತಪ್ಪು ನಡೆದಿದೆ ಅಂತ. ಆ ಹಿನ್ನೆಲೆಯಲ್ಲಿ ಒಂದು ಸರ್ಕಾರವಾಗಿ ಯೋಚನೆ ಮಾಡಿದಾಗ ಸರ್ಕಾರದ ಮುಖ್ಯಸ್ಥರಾಗಿ ಮುಖ್ಯಮಂತ್ರಿಗಳಾಗಿ ಮಾಡುವಂಥ ಕಾಂಗ್ರೆಸ್ ಸರ್ಕಾರದ ಮುಖ್ಯಸ್ಥರಾಗಿರುವಂಥ ನೀವು ಅಧಿಕಾರ ತ್ಯಾಗ ಮಾಡದೆ ಬೇರೆ ದಾರಿ ಇಲ್ಲ. ಒಂದು ಕಾಲದಲ್ಲಿ 40% ಸರ್ಕಾರ ರಾಜೀನಾಮೆ ಕೊಡಿ, ಸಿಎಂ ಸರ್ಕಾರ ರಾಜೀನಾಮೆ ಕೊಡಿ ಅಂತ ಆರ್ಭಟ ಮಾಡಿದಂಥ ಸಿದ್ದರಾಮಯ್ಯ, ಭ್ರಷ್ಟಾಚಾರದ ವಿರುದ್ಧ ಬೆಂಗಳೂರಿಂದ ಬಳ್ಳಾರಿಗೆ ಕಾಲ್ನಡಿಗೆ ಜಾಥಾ ಮಾಡಿದಂಥ ಸಿದ್ದರಾಮಯ್ಯ, ಬನ್ನಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತೇನೆ ಅಂತೇಳಿ ತೊಡೆತಟ್ಟಿ ಭುಜ ತಟ್ಟಿದಂಥ ಸಿದ್ದರಾಮಯ್ಯ ಇವತ್ತು ಮೌನವಾಗಿರುವುದು ನಿಮ್ಮ ಮೇಲಿರುವಂಥ ಆಪಾದನೆಯನ್ನು ನೀವು ಒಪ್ಕೊಂಡಿದ್ದೀರಿ ಅಂತೇಳಿ ಕರ್ನಾಟಕದ ಜನ ಭಾವಿಸುವಂಥ ಒಂದು ವಾತಾವರಣಗಳಿರುವ ಹಿನ್ನೆಲೆಯಲ್ಲಿ ತಕ್ಷಣ ನಿಮ್ಮ ಗೌರವ ಉಳಿಬೇಕಾದ್ರೆ ಅಧಿಕಾರ ತ್ಯಾಗ ಮಾಡಬೇಕಾದಂಥ ಅನಿವಾರ್ಯತೆ ನಿಮ್ಮ ಮುಂದಿದೆ ಅನ್ನುವಂಥ ಮಾತುಗಳನ್ನು ನಾನು ಸಿದ್ದರಾಮಯ್ಯನವರಿಗೆ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೇನೆ. ಪರಿಶಿಷ್ಟ ಪಂಗಡದ ಬಗ್ಗೆ ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಿಮ್ಮದೇ ಪಾರ್ಟಿಯ ಒಂದು ತಂಡ ಬಿಜೆಪಿಯವರು ಸಂವಿಧಾನ ಬದಲಾವಣೆ ಮಾಡ್ತಾರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯ ಮಾಡ್ತಾರೆ ಅಂತ ಹೇಳಿ ಪ್ರಚಾರ ಮಾಡಿದರು. ಆದರೆ ಇವತ್ತು ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕಿರುವಂತಹ ಮೀಸಲಾತಿ ಹಣ ಕಳೆದ ಸಾರಿ 11,000 ಕೋಟಿ, ಈ ಸತಿ 14,000 ಕೋಟಿ. ಈ ಹಣವನ್ನು ಗ್ಯಾರಂಟಿಗೆ ಉಪಯೋಗಿಸ್ತಾ ಇದ್ದೀರಲ್ಲ, ಯಾವನೇ ಸಮಾಜದ ಕಟ್ಟಕಡೆಯ ಮನುಷ್ಯರಾಗಿದ್ದು ಸಾಮಾಜಿಕ ನ್ಯಾಯಕ್ಕೆ ಇನ್ನೂ ಸಿಗಬೇಕು ಆದಂತೆ ಅಂತೇಳಿ ಪರದಾಡ್ತಾ ಇರುವಂತ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅವರ ಮನೆ ಕಟ್ಟಲಿಕ್ಕೆ, ಅವರ ಮಕ್ಕಳ ಶಿಕ್ಷಣಕ್ಕೆ, ಅವರ ಬದುಕಿನ ಆರೋಗ್ಯಕ್ಕೆ, ಅವರ ನಿವೇಶನಗಳಿಗೆ, ಒಟ್ಟಾರೆ ಅವರ ಸರ್ವತೋಮುಖವಾದಂಥ ಅಭಿವೃದ್ಧಿಗೆ ಇರಬೇಕಾದಂಥ ಹಣವನ್ನು ತೆಗೆದು 14,000 ಕೋಟಿ ರೂಪಾಯಿಯನ್ನ ನೀವು ಗ್ಯಾರಂಟಿ ವಿನಿಯೋಗ ಮಾಡ್ತೀರಿ ಅಂತೇಳಿ. ಆದರೆ ಸ್ಪಷ್ಟವಾಗಿ ಇವತ್ತಿನ ಕಾಂಗ್ರೆಸ್ ಸರ್ಕಾರ ದಲಿತ ವಿರೋಧಿ ಸರ್ಕಾರ ಅನ್ನುವಂಥ ಆಪಾದನೆಗಳನ್ನು ಮಾಡಬೇಕಾದಂಥ ಅನಿವಾರ್ಯತೆ ಮಧ್ಯೆ ಇವತ್ತು ವ್ಯವಸ್ಥೆಗಳಿದೆ. ಆ ಹಿನ್ನೆಲೆಯಲ್ಲಿ ನಾನು ಆಗ್ರಹ ಪಡಿಸ್ತೇನೆ, ಒಂದು, ನಿಮ್ಮ ಸರ್ಕಾರ ದಲಿತರಿಗಾದ ಅನ್ಯಾಯವನ್ನು ಸರಿಪಡಿಸಿ ಆ ಗ್ಯಾರಂಟಿಗೋಸ್ಕರ ವಿನಿಯೋಗ ಮಾಡಿರುವಂತಹ 14 ಮತ್ತು 11 ಸಾವಿರ ಕೋಟಿ ರೂಪಾಯಿಗಳನ್ನು ತಕ್ಷಣ ಇಲಾಖೆಗೆ ವರ್ಗಾಯಿಸಬೇಕು. ನೀವು ಪರಿಶಿಷ್ಟ ಜಾತಿಯವರಿಗೆ ಮಾತ್ರ ತೆಗೆದ್ರಿ, ಹಿಂದುಳಿದ ವರ್ಗದವರಿಗೆ ಕೊಟ್ಟರೆ ನೇರ ಖಜಾನೆಯಿಂದ ಕೊಟ್ಟರಿ ಹಣವನ್ನು, ಗ್ಯಾರಂಟಿ ಹಣವನ್ನು. ಅಲ್ಪಸಂಖ್ಯಾತರಿಗೆ ಕೊಟ್ಟರೆ ನೇರ ಖಜಾನೆಯಿಂದ ಹಣ ತೆಗೆದ್ರಿ. ಜನರಲ್ಲಿ ಯಾರಿಗೆ ಕೊಟ್ಟರು ಕೂಡ ನೇರವಾಗಿ ಹಣ ತೆಗೆದ್ರಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮಾತ್ರ ಅವ್ರ ಇಲಾಖೆಯಿಂದ 14,000 ಕೋಟಿ ರೂಪಾಯಿ, 11,000 ರೂಪಾಯಿ ಕೊಡುವಂಥ ದುರಂತ ಇದೆಯಲ್ಲ, ಇದು ನೇರವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮಾಡಿರುವಂಥ ಅನ್ಯಾಯ ಅನ್ನುವಂಥ ಮಾತುಗಳನ್ನ ನಾನು ಆಪಾದಿಸಬೇಕಾದಂಥ ಅನಿವಾರ್ಯತೆ ಇದೆ. ಪರಿಶಿಷ್ಟ ಪಂಗಡದಲ್ಲಿದ್ದು ಬಂದಂಥ ವಾಲ್ಮೀಕಿ ಜನಾಂಗದ ಅಭಿವೃದ್ಧಿಗೋಸ್ಕರ ಇರುವಂಥ ಅನುದಾನಗಳನ್ನ ಇವತ್ತು ಈ ರೀತಿ ದುರುಪಯೋಗ ಮಾಡಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದ್ದನ್ನು ನೋಡಿದರೆ ಸರ್ಕಾರ ಸಂಪೂರ್ಣವಾಗಿ ಆಡಳಿತಕ್ಕೆ ವಿಫಲ ಆಗಿದೆ. ಆ ಹಿನ್ನೆಲೆಯಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲಿಕ್ಕೆ ಭಾರತೀಯ ಜನತಾ ಪಕ್ಷ ಇವತ್ತು ನಿರ್ಧಾರ ಮಾಡಿದೆ. ನಿಮ್ಮ ಮನೆಗೆ ಮುತ್ತಿಗೆ ಹಾಕಿದಾಗ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕಿದಾಗ ವಿಪಕ್ಷದ ನಾಯಕರನ್ನ ಬಂಧನ ಮಾಡಿ ಮತ್ತಷ್ಟು ಅಧಿಕಾರದ ಬಲವನ್ನು ತೋರ್ಪಡಿಸುವಂತ ಪರಾಕಾಷ್ಠೆ ನಿಮ್ಮಿಂದ ನಡೀತು ಬಿಟ್ಟರೆ ನಮ್ಮಿಂದ ತಪ್ಪಾಗಿಲ್ಲ ಅಂತ ಹೇಳಿ ಸಾಬೀತುಪಡಿಸಲಿಕ್ಕೆ ನಿಮ್ಗಾಗಿಲ್ಲ. ಇವತ್ತು ವಿಧಾನಸೌಧಕ್ಕೆ, ಯಾವ ವಿಧಾನಸೌಧವನ್ನು ಕೆಂಗಲ್ ಹನುಮಂತಯ್ಯವರು ಪ್ರಜಾತಂತ್ರದ ದೇಗುಲ ಅಂತ ಕರೆದರು, ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಪಾಕಿಸ್ತಾನಕ್ಕೆ ಜೈ ಅನ್ನುವಂಥ ಘೋಷಣೆ ಕೂಗಿ ಇಡೀ ವಿಧಾನಸೌಧಕ್ಕೆ ಒಂದು ರೀತಿಯ ಅಪಮಾನ ಕಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದೇ ವಿಧಾನಸೌಧಕ್ಕೆ ಮೂಡಾದಲ್ಲಿ ಮುಖ್ಯಮಂತ್ರಿಗಳ ಕುಟುಂಬದಿಂದ ಆಗಿರುವಂತಹ ಅಧಿಕಾರ ದುರುಪಯೋಗ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರಿಗೆ ಮಾಡಿರುವಂತಹ ಅನ್ಯಾಯ, ವಾಲ್ಮೀಕಿ ಪರಿಶಿಷ್ಟ ಪಂಗಡದ ಜನರಿಗೆ ಕೊಡಬೇಕಾದಂತಹ ಹಣದ ದುರುಪಯೋಗ, ಈ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಕ್ಷ ಇಡೀ ತಂಡದ ಜೊತೆಯಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತದೆ ಅಂತ ಹೇಳಿದ್ರೆ ಇದರ ಗಂಭೀರತೆಯನ್ನು ಅರ್ಥ ಮಾಡಿಕೊಂಡು ಸರ್ಕಾರ ಕೆಳಗಿಳಿಬೇಕಾದಂಥ ಅನಿವಾರ್ಯತೆ ಇದೆ ಅಂತ ನನಗನ್ಸುತ್ತೆ.